ಉದ್ದೇಶ ನಿಮಗೆಲ್ಲ ಗೊತ್ತಿರೋ ಹಾಗೆ ಸಹಕಾರ ಸಚಿವರಾದಂಥ ಸನ್ಮಾನ್ಯ ಶ್ರೀ ಕೆ ಎನ್ ರಾಜಣ್ಣನವರ ಎಪ್ಪತ್ತೈದನೇ ವರ್ಷದ ಜನ್ಮದಿನದ ಪ್ರಯುಕ್ತ ಅಮೃತ ಮಹೋತ್ಸವ ಹಾಗೂ ಈ ಒಂದು ಅಭಿನಂದನಾ ಗ್ರಂಥ ಲೋಕಾರ್ಪಣೆಯ ಒಂದು ಕಾರ್ಯಕ್ರಮವನ್ನು ಇದೇ ತಿಂಗಳು ಹದಿಮೂರನೇ ತಾರೀಕು ತುಮಕೂರಿನ ಜೂನಿಯರ್ ಕಾಲೇಜ್ ಮೈದಾನದಲ್ಲಿ ಕೆ ಎನ್ ಆರ್ ಅಭಿಮಾನಿ ಬಳಗದ ವತಿಯಿಂದ ಮತ್ತು ನಮ್ಮ ಜಿಲ್ಲೆ ಮತ್ತು ರಾಜ್ಯದ ಎಲ್ಲ ಸಹಕಾರಿಗಳು, ಕೆ ಎನ್ ರಾಜಣ್ಣನವರ ಸ್ನೇಹಿತರು, ಸೊ ಇವರೆಲ್ಲ ಜೊತೆಯಾಗಿ ಒಂದು ಕಾರ್ಯಕ್ರಮವನ್ನು ಆಯೋಜನೆಯನ್ನು ಮಾಡಿದ್ದು. ಆದರೆ ನಮಗೆಲ್ಲ ನಿಮಗೆಲ್ಲ ಗೊತ್ತಿರೋ ಹಾಗೆ ಕಳೆದ ಹದಿನೈದು ದಿನದ ಹಿಂದೆ ಪೆಹಲ್ಗಾಮಲ್ಲಿ ಏನು ನಾಗರಿಕರ ಮೇಲೆ ಟೆರರಿಸ್ಟ್ ಅಟ್ಯಾಕ್ ಆಯಿತು. ಆ ಟೆರರಿಸ್ಟ್ ಅಟ್ಯಾಕ್ ಆದಾಗಂಥ ಸಂದರ್ಭದಲ್ಲಿ ಕನಿಷ್ಠ ಇಪ್ಪತ್ತಾರು ಜನಕ್ಕಿಂತ ಹೆಚ್ಚು ಜನ ಅವತ್ತು ಸಾವನ್ನು ಒಪ್ಪಿದ್ರು. ಇವತ್ತು ನಾವು ನೀವೆಲ್ಲ ನೋಡ್ತಾ ಇದ್ದೀವಿ ಯಾವ ರೀತಿ ಗಡಿಯಲ್ಲಿ ನಮ್ಮ ರಾಷ್ಟ್ರದ ಯೋಧರು ನಮ್ಮ ರಾಷ್ಟ್ರವನ್ನು ರಕ್ಷಣೆ ಮಾಡಬೇಕು ಅಂತ ಹೇಳಿ ಒಂದು ಗಂಟೆನೂ ಅವರು ಸಮಯನ ವ್ಯರ್ಥ ಮಾಡ್ದಲೆ ಇದು ರಾಷ್ಟ್ರವನ್ನು ಸುರಕ್ಷಿತವಾಗಿಡಬೇಕು, ನಮ್ಮ ರಾಷ್ಟ್ರದಲ್ಲಿರುವಂಥ ಪ್ರತಿಯೊಬ್ಬ ನಾಗರಿಕರನ್ನು ನಾವು ಸುರಕ್ಷಿತವಾಗಿ ಇಡಬೇಕು ಅಂತ ಹೇಳಿ ಅವರ ಪ್ರಾಣವನ್ನು ಪಣದಲ್ಲಿ ಇಟ್ಟು ನಮ್ಮ ಪ್ರಾಣವನ್ನು ರಕ್ಷಣೆಯನ್ನು ಮಾಡ್ತಾ ಇದ್ದಾರೆ. ಸೊ ಇವತ್ತು ನಾವೆಲ್ಲ ಪ್ರತಿಯೊಬ್ಬ ನಾಗರಿಕರ ಒಂದು ಕರ್ತವ್ಯ ಏನಪ್ಪಾ ಅಂತ ಹೇಳಿದ್ರೆ, ಇವತ್ತು ನಾವೆಲ್ಲ ಯೋಧರಿಗೆ ಅವ್ರಿಗೆ ಶಕ್ತಿಯನ್ನು ಕೊಡಬೇಕು, ಅವ್ರ ಜೊತೆ ನಾವು ಇದ್ದೀವಿ ಅಂತ ಹೇಳೋ ಪರಿಸ್ಥಿತಿ ಇವತ್ತು ನಮ್ಮಲ್ಲಿದೆ. ಸೊ ಆ ಒಂದು ದೃಷ್ಟಿಯಲ್ಲಿ ಇವತ್ತು ಪ್ರತಿಯೊಬ್ಬ ನಾಗರಿಕ, ಇವತ್ತೇನು ನೂರ ನಲವತ್ತು ಕೋಟಿಯಷ್ಟು ನಾವು ಜನಸಂಖ್ಯೆ ಭಾರತ ರಾಷ್ಟ್ರದಲ್ಲಿದ್ದೀವಿ. ಪ್ರತಿಯೊಬ್ಬರು ಇವತ್ತು ದೇಶವನ್ನು ಕಾಯ್ತಾ ಇರುವಂಥ ಯೋಧರಿಗೆ ನಾವು ಇವತ್ತು ಅವರ ಜೊತೆಯಾಗಿ ನಿಂತ್ಕೊಂಡು ಯಾವುದೇ ಒಂದು ಸಂದರ್ಭ ಬಂದಂಥ ಸಂದರ್ಭದಲ್ಲಿ ನಾವು ನಿಮ್ಮ ಜೊತೆ ಇರ್ತೀವಿ, ನಾವೆಲ್ಲೂ ಹೋಗೋದಿಲ್ಲ, ನಿಮ್ಗೆ ಇನ್ನೂ ಹೆಚ್ಚು ಶಕ್ತಿಯನ್ನು ನಾವು ಕೊಡ್ತೀವಿ, ಯಾವುದೇ ಸಂದರ್ಭದಲ್ಲಾದ್ರೂ ನಮ್ಮನ್ನು ನೀವೆಲ್ಲ ನಾವೆಲ್ಲ ತೊಡಗಿಸ್ಕೊಳ್ಳೋದಕ್ಕೆ ನಾವೆಲ್ಲ ಸಿದ್ಧರಾಗಿದ್ದೀವಿ ಅಂತ ಇವತ್ತು ನಾವು ಯೋಧರ ಜೊತೆ ಇರುವಂಥದ್ದು. ಕೇಂದ್ರ ಸರ್ಕಾರ ಮತ್ತು ಯಾರೆಲ್ಲ ವಿರೋಧ ಪಕ್ಷದ ಪ್ರತಿಪಕ್ಷದ ನಾಯಕರುಗಳು ಇವತ್ತು ಈ ಒಂದು ಯುದ್ಧಕ್ಕೆ, ಪಾಕಿಸ್ತಾನ ಮೇಲೆ ಒಂದು ಯುದ್ಧಕ್ಕೆ ಭಾರತ ಸರ್ಕಾರ ಏನು ಒಂದು ಘೋಷಣೆಯನ್ನು ಮಾಡಿದೆ, ಅದಕ್ಕೆ ಎಲ್ಲ ಪಕ್ಷದವರು ಇವತ್ತು ಬೆಂಬಲವನ್ನು ಕೊಡ್ತಾ ಇರುವಂಥದ್ದು. ಆದರೆ ಸಂದರ್ಭ ಹೇಗಿದೆ ಅಂತ ಹೇಳಿದ್ರೆ, ಇವತ್ತು ನಾವು ಯಾವುದೇ ಒಂದು ಜಾತಿಯನ್ನ ಗುರುತಾಗಿ ಹಿಡ್ಕೊಂಡು ಇವತ್ತು ಬಹಳಷ್ಟು ಆಪಾದನೆಗಳನ್ನು ಪ್ರಾರಂಭ ಆಗಿತ್ತು. ಯಾವುದೋ ಒಂದು ಜಾತಿಯನ್ನ ಗುರಿಯಾಗಿಡಿಸ್ಕೊಂಡು ಬಹಳಷ್ಟು ಜನ ಮಾತಾಡಿದ್ರು. ಅದ್ರ ಬಗ್ಗೆ ನಾನೇನು ಹೆಚ್ಚು ಮಾತಾಡೋದಕ್ಕೆ ಹೋಗೋದಿಲ್ಲ. ಯಾಕಂತ ಹೇಳಿದ್ರೆ ಇವತ್ತು ಏನು ನಮ್ಮ ರಾಷ್ಟ್ರದ ಪಿತಾಮಹ ಮಹಾತ್ಮ ಗಾಂಧಿಯವ್ರನ್ನ ಕೊಂದಂಥವ್ರು ಯಾವುದೋ ಒಂದು ಜನಾಂಗ ಇದ್ರೂ, ಆದರೆ ನಾವು ಆ ಜನಾಂಗಕ್ಕೆ ಏನು ನಾವು ದೋಷಣೆಯನ್ನ ಮಾಡಲಿಲ್ಲ. ಸತ್ತಂಥ ವ್ಯಕ್ತಿಗೆ ನಾವು ಯಾರು ಸಾಯಿಸಿದ್ರು ಅಂಥವ್ರನ್ನ ನಾವು ದೋಷಣೆ ಮಾಡಿದ್ವು. ಇಂದಿರಾ ಗಾಂಧಿಯವ್ರನ್ನ ಕೊಂದಂಥ ಸಂದರ್ಭದಲ್ಲೂ, ಯಾವುದೋ ಒಂದು ಜನಾಂಗ ಅವ್ರನ್ನ ಹತ್ಯೆ ಮಾಡಿದಂಥ ಸಂದರ್ಭದಲ್ಲೂ ನಾವು ಇಡೀ ರಾಷ್ಟ್ರದಲ್ಲಿ ಆ ಜನಾಂಗವನ್ನ ನಾವು ದೋಷಣೆಯನ್ನ ಮಾಡಲಿಲ್ಲ. ಅದೇ ರೀತಿ ಈಗ ಏನೋ ಒಂದು ಕಮ್ಯುನಲ್, ಈಗ ಟೆರರಿಸಮ್ ಅಂತ ಹೇಳಿದ್ರೆ terrorism is an criminal act, ಅದು ಕಮ್ಯುನಲ್ ಆ್ಯಕ್ಟ್ ಅಲ್ಲ. ಅದು ಅವ್ರು ಏನು ಮಾಡ್ತಾ ಇದ್ದಾರೆ ಅದು ನಿಮ್ಗೆ ಮುಂಚೆ ಗೊತ್ತಿರೋ ಹಾಗೆ ಅದು ಒಂದು ಕ್ರಿಮಿನಲ್ ಆ್ಯಕ್ಟ್. ಒಂದು ಕಮ್ಯುನಲ್ ಅಂತ ಹೇಳಿದ್ರೆ ಯಾವುದೋ ಒಂದು ಜಾತಿಯನ್ನು ಗುರ್ತು ಹಿಡ್ಕೊಂಡು ಇವತ್ತು ನಾವು ಅವ್ರನ್ನ ಗುರಿಯಾಗಿ ಮಾಡುವಂಥದ್ದು ಸರಿಯಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ನಮಗೆಲ್ಲ ದೇಶ ಮುಖ್ಯ ಪ್ರಪ್ರಥಮವಾಗಿ. ಈ ಒಂದು ಕಾರ್ಯಕ್ರಮ ಅಂತ ವಿಚಾರ ಅಂತ ಬಂದಂಥ ಸಂದರ್ಭದಲ್ಲಿ ಸನ್ಮಾನ್ಯ ಕೆ ಎನ್ ರಾಜಣ್ಣವರ ಹಿತೈಷಿಗಳು ಒಂದು ದೊಡ್ಡ ಮಟ್ಟದ ಕಾರ್ಯಕ್ರಮವನ್ನು ಹದಿಮೂರನೇ ತಾರೀಕು ನಾನು ಮೊದಲೇ ಹೇಳಿದ ಹಾಗೆ ಕನಿಷ್ಠ ನಮ್ಮ ಜಿಲ್ಲೆಯಲ್ಲಿ ಇಷ್ಟು ಬೃಹತ್ತಾದಂಥ ಕಾರ್ಯಕ್ರಮವನ್ನು ಹಿಂದೆ ಆಗಿರಲಿಲ್ಲ ಅನ್ನುವಂಥ ಮಾಹಿತಿ ಇರುವಂಥದ್ದು. ಕನಿಷ್ಠ ಈ ಕಾರ್ಯಕ್ರಮಕ್ಕೆ ಒಂದರಿಂದ ಒಂದೂವರೆ ಲಕ್ಷ ಜನಕ್ಕಿಂತ ಹೆಚ್ಚು ಜನ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ರು. ಇಡೀ ರಾಜ್ಯದಿಂದ ಸಹಕಾರಿಗಳು ಬಹಳಷ್ಟು ಜನ ಬರ್ತಾ ಇದ್ರು. ನಮ್ಮ ಜಿಲ್ಲೆಯಿಂದನೇ ಕನಿಷ್ಠ ಒಂದು ಲಕ್ಷಕ್ಕಿಂತ ಹೆಚ್ಚು ಜನ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ರು. ನಮ್ಮ ಜಿಲ್ಲೆಯಲ್ಲಿ ಮತ್ತು ನಮ್ಮ ರಾಜ್ಯದಲ್ಲಿ ಸೃಷ್ಟಿಯಾಗಿತ್ತು. ಸೊ ನೀವು ಎಲ್ಲರೂ ಆ ಭಾಳ ಕಡೆಯಿಂದ ಆಗಲೇ ನೋಡ್ತಾ ಇದ್ದೀವಿ ಯಾವ ರೀತಿ ಇವತ್ತು ಹೈಸ್ಕೂಲ್ ಫೀಲ್ಡಲ್ಲಿ ಆ ಪೆಂಡಲ್ ಆಗ್ತಾ ಇರುವಂಥದ್ದು ಇರ್ಬೋದು, ಮತ್ತು ಬೇರೆ ಬೇರೆ ಕಡೆ ಪ್ರಚಾರ ಯಾವ ರೀತಿ ಆಗ್ತಾ ಇದೆ ಅದನ್ನು ನೀವೆಲ್ಲ ನೋಡ್ತಾ ಇದ್ದೀರಿ. ಆದರೆ ಇವತ್ತು ಸಂದರ್ಭ ಆ ಥರ ಇಲ್ಲ. ಇವತ್ತು ಏನು ಗಡಿಯಲ್ಲಿ ಆಗ್ತಾ ಇದೆ, ಆ ಯೋಧರಿಗೆ ನಾವು ಶಕ್ತಿಯನ್ನು ತುಂಬಬೇಕು ಅಂತೇಳಿ ಒಂದು ಹದಿಮೂರನೇ ತಾರೀಕು ಕಾರ್ಯಕ್ರಮ ಇತ್ತು. ಈ ಕಾರ್ಯಕ್ರಮವನ್ನು ಉದ್ಘಾಟನೆಯನ್ನು ನಮ್ಮ ಸರ್ಕಾರದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಅವ್ರು ಏನು ಮಾಡ್ತಾ ಇದ್ದಾರೆ ಅದು ನಿಮ್ಗೆ ಮುಂಚೆ ಗೊತ್ತಿರೋ ಹಾಗೆ ಅದು ಒಂದು ಕ್ರಿಮಿನಲ್ ಆ್ಯಕ್ಟ್. ಒಂದು ಕಮ್ಯುನಲ್ ಅಂತ ಹೇಳಿದ್ರೆ ಯಾವುದೋ ಒಂದು ಜಾತಿಯನ್ನು ಗುರ್ತು ಹಿಡ್ಕೊಂಡು ಇವತ್ತು ನಾವು ಅವ್ರನ್ನ ಗುರಿಯಾಗಿ ಮಾಡುವಂಥದ್ದು ಸರಿಯಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ನಮಗೆಲ್ಲ ದೇಶ ಮುಖ್ಯ ಪ್ರಪ್ರಥಮವಾಗಿ. ಈ ಒಂದು ಕಾರ್ಯಕ್ರಮ ವಿಚಾರ ಅಂತ ಬಂದಂಥ ಸಂದರ್ಭದಲ್ಲಿ ಸನ್ಮಾನ್ಯ ಕೆ ಎನ್ ರಾಜಣ್ಣವರ ಹಿತೈಷಿಗಳು ಒಂದು ದೊಡ್ಡ ಮಟ್ಟದ ಕಾರ್ಯಕ್ರಮವನ್ನು ಹದಿಮೂರನೇ ತಾರೀಕು ನಾನು ಮೊದಲೇ ಹೇಳಿದ ಹಾಗೆ ಕನಿಷ್ಠ ನಮ್ಮ ಜಿಲ್ಲೆಯಲ್ಲಿ ಇಷ್ಟು ಬೃಹತ್ತಾದಂಥ ಕಾರ್ಯಕ್ರಮವನ್ನು ಹಿಂದೆ ಆಗಿರಲಿಲ್ಲ ಅನ್ನುವಂಥ ಮಾಹಿತಿ ಇರುವಂಥದ್ದು. ಕನಿಷ್ಠ ಈ ಕಾರ್ಯಕ್ರಮಕ್ಕೆ ಒಂದರಿಂದ ಒಂದೂವರೆ ಲಕ್ಷ ಜನಕ್ಕಿಂತ ಹೆಚ್ಚು ಜನ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ರು. ಇಡೀ ರಾಜ್ಯದಿಂದ ಸಹಕಾರಿಗಳು ಬಹಳಷ್ಟು ಜನ ಬರ್ತಾ ಇದ್ರು. ನಮ್ಮ ಜಿಲ್ಲೆಯಿಂದನೇ ಕನಿಷ್ಠ ಒಂದು ಲಕ್ಷಕ್ಕಿಂತ ಹೆಚ್ಚು ಜನ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ರು. ನಮ್ಮ ಜಿಲ್ಲೆಯಲ್ಲಿ ಮತ್ತು ನಮ್ಮ ರಾಜ್ಯದಲ್ಲಿ ಸೃಷ್ಟಿಯಾಗಿತ್ತು. ಸೊ ನೀವು ಎಲ್ಲರೂ ಆ ಭಾಳ ಕಡೆಯಿಂದ ಆಗಲೇ ನೋಡ್ತಾ ಇದ್ದೀವಿ ಯಾವ ರೀತಿ ಇವತ್ತು ಹೈಸ್ಕೂಲ್ ಫೀಲ್ಡಲ್ಲಿ ಆ ಪೆಂಡಲ್ ಆಗ್ತಾ ಇರುವಂಥದ್ದು ಇರ್ಬೋದು, ಮತ್ತು ಬೇರೆ ಬೇರೆ ಕಡೆ ಪ್ರಚಾರ ಯಾವ ರೀತಿ ಆಗ್ತಾ ಇದೆ ಅದನ್ನು ನೀವೆಲ್ಲ ನೋಡ್ತಾ ಇದ್ದೀರಿ.
ಆದರೆ ಇವತ್ತು ಸಂದರ್ಭ ಆ ಥರ ಇಲ್ಲ. ಇವತ್ತು ಏನು ಗಡಿಯಲ್ಲಿ ಆಗ್ತಾ ಇದೆ, ಆ ಯೋಧರಿಗೆ ನಾವು ಶಕ್ತಿಯನ್ನು ತುಂಬಬೇಕು ಅಂತೇಳಿ ಒಂದು ಹದಿಮೂರನೇ ತಾರೀಕು ಕಾರ್ಯಕ್ರಮ ಇತ್ತು. ಈ ಕಾರ್ಯಕ್ರಮವನ್ನು ಉದ್ಘಾಟನೆಯನ್ನು ನಮ್ಮ ಸರ್ಕಾರದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯವರು ಉದ್ಘಾಟನೆಯನ್ನು ಮಾಡ್ತಾ ಇದ್ರು. ಜೊತೆಯಾಗಿ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರು ಮತ್ತು ಈ ಭಾಗದ ಕೇಂದ್ರ ಸಚಿವರಾದಂಥ ಸೋಮಣ್ಣವರ ಉಪಸ್ಥಿತಿಯಲ್ಲಿ, ಡಾಕ್ಟರ್ ಜಿ ಪರಮೇಶ್ವರ್ ಅವರ ಅಧ್ಯಕ್ಷತೆಯಲ್ಲಿ, ಮತ್ತು ಭಾಳಷ್ಟು ಜನ ಹಿರಿಯ ಸರ್ಕಾರದ ಸಚಿವರುಗಳು ಮತ್ತು ನಮ್ಮ ಜಿಲ್ಲೆಯ ಎಲ್ಲ ಪಕ್ಷದ ಶಾಸಕರುಗಳಿರ್ಬೋದು, ಹಿರಿಯ ಶಾಸಕರುಗಳು ಇರ್ಬೋದು, ಮತ್ತು ಬೇರೆ ಬೇರೆ ಪಕ್ಷದ ಎಲ್ಲ ಶಾಸಕರು, ನಾನು ನಮ್ಮ ಪಕ್ಷ ಅಂತ ಹೇಳೋಕೆ, ಯಾಕಂದರೆ ಇದೊಂದು ಕಾರ್ಯಕ್ರಮ ಪಕ್ಷಾತೀತವಾಗಿ ಆಗ್ತಾ ಇರುವಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮ ಮಾಡಬೇಕು ಅಂತೇಳಿ ಭಾಳ ಜನ ಹಿತೈಷಿಗಳು, ಸ್ನೇಹಿತರುಗಳು ಕಳೆದ ಎರಡು ತಿಂಗಳಿಂದ ಇಡೀ ಜಿಲ್ಲೆಯಲ್ಲಿ ಮತ್ತು ಇಡೀ ರಾಜ್ಯದಲ್ಲೆಲ್ಲ ಓಡಾಡ್ಕೊಂಡು ಸಂಘಟನೆ ಆಗಬೇಕು ಅಂತೇಳಿ, ಮತ್ತು ವಿಶೇಷವಾಗಿ ಈ ಒಂದು ಗ್ರಂಥ ಬಿಡುಗಡೆ ಸನ್ಮಾನ್ಯ ನಾಗಣ್ಣವರ ಅಧ್ಯಕ್ಷತೆಯಲ್ಲಿ ಆ ಸಂಚಾಲಕರು ಯಾರೆಲ್ಲ ಗ್ರಂಥ ಸಮಿತಿಯಲ್ಲಿದ್ದಾರೆ, ಕಳೆದ ಎರಡು ವರ್ಷದಿಂದ ಅವರು ಆ ಭಾಳಷ್ಟು ಶ್ರಮವಹಿಸಿ ಯಾರೆಲ್ಲ ರಾಜಣ್ಣವ್ರ ಬಗ್ಗೆ ಸ್ನೇಹಿತರುಗಳಿದ್ದಾರೆ, ಹಿರಿಯ ಸಹಕಾರಿಗಳಿದ್ದಾರೆ, ಸಾಹಿತಿಗಳಿದ್ದಾರೆ, ಲೇಖಕರಿದ್ದಾರೆ, ಅವರೆಲ್ಲ ಒಂದು ಸನ್ಮಾನ್ಯ ರಾಜಣ್ಣವರ ಅನಿಸಿಕೆ ಬಗ್ಗೆ ಅವ್ರ ಬಗ್ಗೆ ತಿಳಿದಿರೋದನ್ನ ಭಾಳ ಜನ ಈ ಗ್ರಂಥದಲ್ಲಿ ಅವರ ಅನಿಸಿಕೆಗಳನ್ನ ಹೇಳಿದರು. ಆದರೆ ಇದರಲ್ಲಿ ಏನು ಬೇಜಾರೇನಿಲ್ಲ, ಯಾಕಂದರೆ ನಮಗೆ ದೇಶ ಪ್ರಥಮ, ದೇಶ ಆದಮೇಲೆ ನೆಕ್ಸ್ಟು ಇವೆಲ್ಲ ಕಾರ್ಯಕ್ರಮಗಳು ಬರೋವಂಥದ್ದು. ಸೊ ಆ ಒಂದು ದೃಷ್ಟಿ ಇಟ್ಕೊಂಡು ಬರುವಂಥ ಹದಿಮೂರನೇ ತಾರೀಕು ಏನು ಈ ಕಾರ್ಯಕ್ರಮ ಇದೆ, ಆ ಕಾರ್ಯಕ್ರಮವನ್ನು ನಾನು ನಿನ್ನೆ ಮುಖ್ಯಮಂತ್ರಿಗಳ ಹತ್ರ ಭೇಟಿ ಮಾಡಿ ಏನೆಲ್ಲ ಇವತ್ತು ಆಗ್ತಾ ಇದೆ ಆ ಸಂದರ್ಭವನ್ನು ನಾನು ಅವ್ರಿಗೆ ಬ್ರೀಫಿಂಗ್ ಮಾಡಿದ್ದೀನಿ. ನಿನ್ನೆ ಬೆಳಿಗ್ಗೆನೆ ಮುಖ್ಯಮಂತ್ರಿಗಳ ಹತ್ರ ಮಾತಾಡಿಕೊಂಡು, ಇಲ್ಲ ಸರ್ ಈ ಥರ ಎಲ್ಲ ಆಗ್ತಾ ಇದೆ, ಈ ಒಂದು ದೃಷ್ಟಿಯಲ್ಲಿ ಈ ಥರದಲ್ಲಿ ನಾವು ಕಾರ್ಯಕ್ರಮ ಮಾಡಿದ್ರೆ ಆ ಒಂದು ಸಂದೇಶ ಒಳ್ಳೆ ಥರದಲ್ಲಿ ಹೋಗೋದಿಲ್ಲ. ಆ ಸಂದೇಶ ಯಾಕೆ ಒಳ್ಳೆ ಥರದಲ್ಲಿ ಹೋಗೋದಿಲ್ಲ ಅಂತ ಹೇಳಿದ್ರೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಇವತ್ತು ಏನು ಆ ಸಂದರ್ಭನೂ ಸರಿ ಇಲ್ಲ. ಆ ಒಂದು ದೃಷ್ಟಿ ಇಟ್ಕೊಂಡು ನಾವು ಈ ಒಂದು ಕಾರ್ಯಕ್ರಮವನ್ನು ಮುಂದೂಡ್ತಾ ಇದ್ದೀವಿ ಸರ್. ಸೊ ಮುಂದಿನ ದಿನಾಂಕ ಯಾವತ್ತು ಮಾಡಬೇಕು ಅನ್ನೋ ಒಂದು ಮಾಹಿತಿಯನ್ನು ನಾನು ಮತ್ತೆ ನಮ್ಮ ಸಮಿತಿ ಎಲ್ಲ ಸದಸ್ಯಗಳನ್ನ, ಅಧ್ಯಕ್ಷರನ್ನ ಎಲ್ಲರೂ ಕೂಡಿಸ್ಕೊಂಡು ಚರ್ಚೆ ಮಾಡಿ ಆ ಮುಂದಿನ ದಿನಾಂಕ ಏನು ಈ ಒಂದು ಆಗ್ತಾ ಇದೆ, ಈ ಒಂದು ಸಂದರ್ಭ ಎಲ್ಲ ಕರೆಕ್ಟಾಗಿ ಆದ ನಂತರ ಏನು ಈ ವಾರ್ಗೀರೆಲ್ಲ ಯುದ್ಧ ನಡೀತಾ ಇದೆ ಅದು ಮತ್ತೆ ನಿಂತ ನಂತರ ನಾವು ಮತ್ತೆ ಈ ಕಾರ್ಯಕ್ರಮ ದಿನಾಂಕವನ್ನು ಘೋಷಣೆ ಮಾಡ್ತೀವಿ ಸರ್. ಅದರಿಂದ ಈ ಕಾರ್ಯಕ್ರಮಕ್ಕೆ ಮುಂದೂಡ್ತಾ ಇದ್ದೀವಿ ಅಂತ ನಾನು ನಿನ್ನೆ ಮುಖ್ಯಮಂತ್ರಿಗಳಿಗೆ ಮಾತನ್ನು ಹೇಳಿದ್ದೀನಿ. ಅವರೂ ಹೌದು ಒಳ್ಳೆ ನಿರ್ಧಾರವನ್ನು ನೀವೆಲ್ಲ ತೊಗೊಂಡಿದ್ದೀರಿ, ಮುಂದೆ ಯಾವ ಥರ ಆಗಲಿ ಇನ್ನು ದಿನಾಂಕವನ್ನು ಈಗಲೇ ಏನು ಘೋಷಣೆ ಮಾಡೋದು ಬೇಡ, ಇದೆಲ್ಲ ಸಂದರ್ಭ ನೋಡಿಕೊಂಡು ಮುಂದಿನ ದಿನದಲ್ಲಿ ಇನ್ನೂ ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಮಾಡಪ್ಪ ನಾವು ಬರ್ತೀವಿ ಅಂತ ನಿನ್ನೆ ಮುಖ್ಯಮಂತ್ರಿಗಳು ಆ ಮಾತನ್ನು ಹೇಳಿದ್ದಾರೆ.